ಇದು ಮುಂಡಕ ಉಪನಿಷತ್ತಿನಲ್ಲಿ ಬರುವಂತಹ ಕತೆ. ಇದರಲ್ಲಿ ಎರಡು ಪಕ್ಷಿಗಳಿರುತ್ತೆ. ಪಕ್ಷಿಗಳು ನೋಡೋಕೆ ಒಂದೇ ಥರ ಇದ್ದರೂ ಅದರ ಸ್ವಭಾವ ಬೇರೆ ಬೇರೆ. ಮೊದಲನೇ ಪಕ್ಷಿ ಒಂದು ಕೊಂಬೆಯಿಂದ ಇನ್ನೊಂದು ಕೊಂಬೆಗೆ ಹಾರ್ತಾ ಅಲ್ಲಿರುವಂತಹ ಫ್ರೂಟ್ಸನ್ನು ತಿನ್ನೋಕ್ಕೆ ಶುರು ಮಾಡುತ್ತೆ. ಮೊದಲನೇ ಹಣ್ಣು ತಿನ್ನುತ್ತೆ. ಆ ಹಣ್ಣು ತುಂಬ ಸ್ವೀಟಾಗಿರುತ್ತೆ. ಅದು ತಿನ್ಬಿಟ್ಟು ಅದಕ್ಕೆ ತುಂಬ ಸಂತೋಷ, ಫುಲ್ಲು ಖುಷಿ, ಕುಣಿದು ಕುಪ್ಪಳಿಸ್ಬಿಡುತ್ತೆ. ಓ, ಈ ಮರದಲ್ಲಿ ತುಂಬ ಸ್ವೀಟಾಗಿರೋ ಹಣ್ಣಿದೆ, ನಾನು ಇನ್ನೂ ತಿಂತೀನಿ ಇನ್ನೂ ತಿಂತೀನಿ ಅಂತ. ಎರಡನೇ ಹಣ್ಣನ್ನು ಕಡಿಯುತ್ತೆ. ಆ ಹಣ್ಣು ತುಂಬ ಕಹಿಯಾಗಿರುತ್ತೆ. ಅದನ್ನು ತಿನ್ಬಿಟ್ಟು ಅಪ್ಪ ಇಷ್ಟು ಕಹಿ, ನನ್ನ ಜೀವನನೇ ಬೇಡ ನನಗೆ, ಈ ಹಣ್ಣು ಸಾಕು, ಇದ್ರ ಸವಾಸನೂ ಸಾಕು ಅನ್ನಿಸ್ಬಿಡುತ್ತೆ ಅದಕ್ಕೆ. ಪ್ರತಿ ಸಲ ಕಹಿಯಾಗಿರೋ ಹಣ್ಣು ತಿಂದಾಗಲೂ ಅದಕ್ಕೆ ಜೀವನದ ಮೇಲೆ ಜಿಗುಪ್ಸೆ ಉಟ್ಬಿಡುತ್ತೆ. ನಂಗೆ ಏನೂ ಬೇಡಪ್ಪ, ನನ್ನ ಪಾಡಿಗೆ ನಾನು ಬಿಟ್ಬಿಡಿ, ಹಣ್ಣು ಬೇಡ ಏನೂ ಬೇಡ, ನಾನು ಹಿಂಗೆ ಇದ್ಬಿಡ್ತೀನಿ ಸುಮ್ಮನೆ ಸ್ವಲ್ಪ ದಿನ ಅಂತ ಸುಮ್ಮನೆ ಕೂತ್ಕೊಬಿಡುತ್ತೆ. ಕ್ರಮೇಣ ದುಃಖ ಎಲ್ಲ ಕಮ್ಮಿ ಆದಮೇಲೆ ಮತ್ತೆ ಹಣ್ಣುಗಳನ್ನ ಹುಡ್ಕಕ್ಕೆ ಹೋಗೋದು. ಹೀಗೆ ಮಾಡ್ತಾ ಇರಬೇಕಾದ್ರೆ ಅದು ಮೇಲ್ಗಡೆ ಇರುವಂತಹ ಇನ್ನೊಂದು ಪಕ್ಷಿನ ಗಮನಿಸುತ್ತೆ. ಆ ಪಕ್ಷಿ ಅನ್ಟಚ್ಡ್, ಅದೇನೂ ಮಾಡ್ತಾ ಇರಲ್ಲ, ಸುಮ್ಮನೆ ಕೂತ್ಕೊಂಡು ಈ ಕೆಳಗಡೆ ಇರುವಂತಹ ಪಕ್ಷಿನ ಗಮನಿಸ್ತಾ ಇರುತ್ತೆ. ಈ ಕೆಳಗಡೆ ಇರೋ ಪಕ್ಷಿಗೆ ಆ ಪಕ್ಷಿ ನೋಡಿದ್ರೆ ಏನೋ ಅಟ್ರಾಕ್ಷನ್ನು, ಏನೋ ಆಸಕ್ತಿ. ಹೆಂಗೆ ಈ ಪಕ್ಷಿ ಏನೂ ಮಾಡ್ತಾ ಇಲ್ವಲ್ಲ, ಯಾವ ಹಣ್ಣು ತಿಂತಾ ಇಲ್ವಲ್ಲ, ಏನು ಜಂಪು ಮಾಡ್ತಿಲ್ವಲ್ಲ, ಸುಮ್ಮನೆ ಕೂತಿದ್ಯಲ್ಲ, ಹೆಂಗಿದು ಅಂತ ಈ ಕೆಳಗಡೆ ಇರೋ ಪಕ್ಷಿ ಮೇಲ್ಗಡೆ ಇರೋ ಪಕ್ಷಿನ ನೋಡಿ ಆಶ್ಚರ್ಯ ಪಡ್ತಾ ಇರುತ್ತೆ. ಈ ಕೆಳಗಡೆ ಇರುವಂತಹ ಪಕ್ಷಿ ಪ್ರತಿ ಟೈಮು ಕಹಿಯಾಗಿರೋ ಹಣ್ಣು ತಿಂದಾಗ ಅದಕ್ಕೆ ಬೇಜಾರಾದಾಗ ಅದು ಹೋಗಿ ಆ ಪಕ್ಷಿ ಮುಂದೆ ಸುಮ್ಮನೆ ಕೂತ್ಕೊಳ್ಳುತ್ತೆ. ಆ ಪಕ್ಷಿ ಮುಂದೆ ಕೂತ್ಕೊಂಡಾಗೆಲ್ಲ ಇದಕ್ಕೆ ಬೇಜಾರು, ದುಃಖ, ಜೀವನದ ಜಿಗುಪ್ಸೆ ಎಲ್ಲ ನಿಧಾನವಾಗಿ ಕಮ್ಮಿ ಆಗುತ್ತೆ. ಕಮ್ಮಿ ಆದಮೇಲೆ ಮತ್ತೆ ಕೆಳಗೆ ಬರುತ್ತೆ. ಕೆಳಗೆ ಬಂದ್ಬಿಟ್ಟು ಮತ್ತೆ ಹಣ್ಣುಗಳನ್ನ ತಿನ್ನೋದಕ್ಕೆ ಶುರು ಮಾಡುತ್ತೆ. ಹೀಗೆ ಮಾಡ್ತಾ ಮಾಡ್ತಾ ಕೆಳಗಿರೋ ಪಕ್ಷಿ ಥಿಂಕ್ ಮಾಡುತ್ತೆ, ಈ ಮೇಲ್ಗಡೆ ಇರೋ ಪಕ್ಷಿಗೆ ಏನೋ ಶಕ್ತಿ ಇದೆ, ನಾನೋಗಿ ಅಲ್ಲಿ ಕೂತ್ಕೊಂಡ್ರೆ ಸಾಕು, ನನ್ನ ನೋವು ದುಃಖ ಎಲ್ಲ ನಿಧಾನವಾಗಿ ಮಾಯ ಆಗ್ಬಿಡುತ್ತೆ. ನಾನು ಇಷ್ಟೆಲ್ಲ ಕೆಲಸ ಮಾಡಿ ಸಿಹಿ ಹಣ್ಣು ತಿಂದರೂ ನಾನು ನೆಮ್ಮದಿಯಾಗಿಲ್ಲ, ಆ ಪಕ್ಷಿ ಏನೂ ಮಾಡ್ದಂಗೆ ಆರಾಮಾಗಿ ನೆಮ್ಮದಿಯಾಗಿದೆಯಲ್ಲ, ಹೆಂಗಾದ್ರೂ ಮಾಡಿ ಇದನ್ನು ಕಂಡುಹಿಡಿಬೇಕು ಅಂದ್ಬಿಟ್ಟು ಅದು ರೆಂಬೆಯಿಂದ ರೆಂಬೆಗೆ ಎಗರೋದನ್ನು ಮತ್ತು ಹಣ್ಣು ತಿನ್ನೋದನ್ನ ನಿಲ್ಲಿಸ್ಬಿಟ್ಟು ಸುಮ್ಮನೆ ಆ ಪಕ್ಷಿ ಮುಂದೆ ಕೂತ್ಕೊಳ್ಳೋಕೆ ಶುರು ಮಾಡುತ್ತೆ. ಅದನ್ನು ನೋಡ್ತಾ ನೋಡ್ತಾ ಇದಕ್ಕೆ ಕ್ರಮೇಣವಾಗಿ ಅರ್ಥ ಆಗುತ್ತೆ, ಓ, ಈ ಮರದ ಮೇಲಿರೋದು ಒಂದೇ ಒಂದು ಪಕ್ಷಿ, ಯಾವುದು ರೆಂಬೆಯಿಂದ ರೆಂಬೆಗೆ ಜಿಗಿತಾ ಇದೆಯೋ, ಹಣ್ಣುಗಳನ್ನ ತಿಂತಾ ಇದೆಯೋ ಅದು ಮೇಲಿರುವಂತಹ ಪಕ್ಷಿಯ ಇಮ್ಯಾಜಿನೇಷನ್ ಅಷ್ಟೇ, ಈ ಜಿಗಿತಾ ಇರೋ ಪಕ್ಷಿ ಇಲ್ವೇ ಇಲ್ಲ, ಈ ಮರದಲ್ಲಿರೋದೆಲ್ಲ ಒಂದೇ ಒಂದು, ಅದು ಮೇಲಿರೋ ಪಕ್ಷಿ ಮಾತ್ರ. ನಾನೇ ಆ ಮೇಲಿರುವಂಥ ಪಕ್ಷಿ, ಇಷ್ಟು ದಿನ ನಾನು ಜಂಪ್ ಮಾಡ್ತಾ ಇದ್ದೀನಿ, ಹಣ್ಣು ತಿಂತಾ ಇದ್ದೀನಿ ಅಂತ ಅಂದ್ಕೊಂಡಿದ್ದೆ, ಇದೆಲ್ಲ ನನ್ನ ಭ್ರಮೆ ಅಷ್ಟೇ, ರಿಯಲ್ಲಾಗಿ ನಾನು ಏನೂ ಮಾಡ್ತಾ ಇಲ್ಲ, ನಾನು ಮತ್ತು ಆ ಮೇಲಿರೋ ಪಕ್ಷಿ ಎರಡೂ ಒಂದೇ, ನಾನು ಸುಮ್ಮನೆ ಕೂತ್ಕೊಂಡು ನೋಡ್ತಾ ಇದ್ದೀನಿ ಅಂತ ಅದಕ್ಕೆ ಅರಿವಾಗುತ್ತೆ. ಗುರುಗಳ ಈ ಕಥೆನ ಕೇಳಬೇಕಾದ್ರೆ ಶಿಷ್ಯ ಕೇಳ್ತಾನೆ, ಈ ಕೆಳಗಡೆ ಇದ್ದಂತಹ ಪಕ್ಷಿ ಯಾವುದು, ಆ ಮೇಲಿದ್ದಂತಹ ಪಕ್ಷಿ ಯಾವುದು, ಅದೆರಡೂ ಒಂದೇ ಹೇಗಾಗುತ್ತೆ? ಅದಕ್ಕೆ ಗುರುಗಳು ಹೇಳ್ತಾರೆ, ಈ ರೆಂಬೆಯಿಂದ ರೆಂಬೆಗೆ ಜಿಗಿತಾ ಇರುವಂತಹ ಪಕ್ಷಿ ಬಂದು ಜೀವ, ಮರದ ಮೇಲ್ಗಡೆ ಸುಮ್ಮನೆ ಕೂತ್ಕೊಂಡು ಗಮನಿಸ್ತಾ ಇರುತ್ತಲ್ಲ ಅದು ಪರಮಾತ್ಮ, ಜೀವಕ್ಕೆ ಯಾವಾಗ ಪ್ರಪಂಚದಲ್ಲಿರುವಂತಹ ವಸ್ತುಗಳೆಲ್ಲ ಸುಖಕ್ಕಿಂತ ಜಾಸ್ತಿ ದುಃಖನೇ ಕೊಡುತ್ತೆ ಅಂತ ಗೊತ್ತಾಗುತ್ತೋ ಆಗ ನೆಮ್ಮದಿಗೋಸ್ಕರ ಪರಮಾತ್ಮನನ್ನು ಹುಡುಕುತ್ತೆ. ಪರಮಾತ್ಮನನ್ನು ಧ್ಯಾನ ಮಾಡ್ತಾ ಮಾಡ್ತಾ ಅದಕ್ಕೆ ಒಂದು ವಿಷಯ ಗೊತ್ತಾಗುತ್ತೆ, ನಾನು ಆ ಪರಮಾತ್ಮ ಎರಡೂ ಒಂದೇ ಅಂತ. ಈ ಸತ್ಯ ಗೊತ್ತಾದ್ಮೇಲೆ ಜೀವ ತನ್ನ ಎಲ್ಲ ಕೆಲಸಗಳನ್ನು ಸ್ಟಾಪ್ ಮಾಡಿ ಪರಮಾತ್ಮನ ಥರನೇ ಇರೋದಕ್ಕೆ ಶುರು ಮಾಡುತ್ತೆ. ಕೊನೆಗೊಂದಿನ ಪರಮಾತ್ಮನೇ ಆಗತ್ತೆ. ಇದನ್ನು ಕೇಳ್ತಾ ಇದ್ದಂಥ ಶಿಷ್ಯ ಮತ್ತೆ ಗುರುಗಳನ್ನ ಪ್ರಶ್ನಿಸ್ತಾನೆ, ಜೀವ ಅಂದರೆ ನಾವೇ ಅಲ್ವಾ, ಮನುಷ್ಯರು, ಸೊ ನಾವು ಹೆಂಗೆ ಪರಮಾತ್ಮ ಆಗಕ್ಕೆ ಸಾಧ್ಯ ಆಗುತ್ತೆ? ಅದಕ್ಕೆ ಗುರುಗಳು ಹೇಳ್ತಾರೆ, ಪ್ರಪಂಚದಲ್ಲಿ ಮೂರು ಥರ ಜನಗಳಿರ್ತಾರೆ. ಒಂದು, ಪ್ರಪಂಚದಲ್ಲಿರುವಂಥ ವಸ್ತುಗಳಿಗೆ ಆಸೆ ಪಡುವಂಥವ್ರು. ಅವರು ಈ ಕಥೆಲಿ ಬಂದಂತಹ ರೆಂಬೆಯಿಂದ ರೆಂಬೆಗೆ ಹಾರುವಂತಹ ಪಕ್ಷಿ ತರಹ ಸುಖನ ಸಕ್ಸಸ್ನ ಅರಸ್ತಾನೆ ಇರ್ತಾರೆ. ಆದರೆ ಅದ್ರ ಮಧ್ಯದಲ್ಲಿ ಸುಖಕ್ಕಿಂತ ಅವ್ರಿಗೆ ಕಷ್ಟಗಳೇ ಜಾಸ್ತಿ ಬರ್ತಾ ಇರುತ್ತೆ. ಇನ್ನು ಎರಡನೇ ಥರ ಜನ, ಅವ್ರಿಗೆ ಪ್ರಪಂಚದಲ್ಲಿರೋ ವಸ್ತುಗಳ ಬಗ್ಗೆ ಬೇಜಾರಾಗಿರುತ್ತೆ. ಯಾಕೆ ಅಂದರೆ ಅವ್ರು ಅದನ್ನು ಸಾಧಿಸ್ಬೇಕು ಅಂತ ಹೋದಾಗೆಲ್ಲ ಅವ್ರಿಗೆ ನೋವೇ ಜಾಸ್ತಿ ಆಗಿರುತ್ತೆ. ಅದರಿಂದ ಅವ್ರು ಪಾಠ ಕಲ್ತಿರ್ತಾರೆ, ಈ ಪ್ರಪಂಚದಲ್ಲಿರೋ ವಸ್ತುಗಳೆಲ್ಲ ನಶ್ವರ, ನನಗೇನು ಬೇಡ, ನನಗೊಂದು ಮುಕ್ತಿ ಸಿಕ್ಕರೆ ಸಾಕು, ನಾನು ದೇವ್ರ ಹತ್ರ ಹೋದರೆ ಸಾಕು, ನನಗೆ ಮೋಕ್ಷ ಸಿಕ್ಕರೆ ಸಾಕು ಅಂತ ಇರ್ತಾರೆ. ಅವರು ಎರಡನೇ ಥರ ಜನ. ನಿನಗಿನ್ನೂ ಸರಿಯಾಗಿ ಅರ್ಥ ಆಗಬೇಕು ಅಂದರೆ ನನ್ನ ಕತೆ ಹೇಳಿದ್ನಲ್ಲ, ಅದರಲ್ಲಿ ಜಂಪ್ ಮಾಡ್ತಿತ್ತಲ್ಲ ಪಕ್ಷಿ ಈ ಕೊಂಬೆಯಿಂದ ಆ ಕೊಂಬೆಗೆ, ಆ ಪಕ್ಷಿ ಹೋಗಿ ಮೇಲೆ ಕೂತಿರುವಂತಹ ಪಕ್ಷಿ ಮುಂದೆ ಕೂತ್ಕೊಳ್ಳುತ್ತೆ. ಅಂದರೆ ಏನು ಕೂತ್ಕೊಳ್ಳುತ್ತೆ? ನೆಮ್ಮದಿಗೋಸ್ಕರ, ಶಾಂತಿಗೋಸ್ಕರ, ನನಗೆ ಈ ಹಣ್ಣುಗಳ ಸವಾಸ ಸಾಕು ಅಂತ ಹೇಗೆ ಕೂತ್ಕೊಂಡಿರುತ್ತೋ ಅದೇ ಥರ ಜನ ಇರ್ತಾರೆ. ಅವ್ರಿಗೆ ಈ ಪ್ರಪಂಚದಲ್ಲಿರೋದೆಲ್ಲ ಬೇಜಾರಾಗಿ ನನಗೆ ಶಾಂತಿ ನೆಮ್ಮದಿ ಬೇಕು ಅಂತ ಅರಸ್ತಾ ಇರ್ತಾರೆ. ಮೂರನೇ ಥರದ ಜನಗಳ ಬಗ್ಗೆ ಹೇಳೋದಕ್ಕಿಂತ ಮುಂಚೆ ಗುರುಗಳು ಕೇಳ್ತಾರೆ ಶಿಷ್ಯನ್ನ, ಶಿಷ್ಯ, ಇವರಿಬ್ಬರಲ್ಲಿ ಯಾರು ನಿಜವಾಗ್ಲೂ ದೇವ್ರ ಹತ್ರ ಹೋಗ್ತಾರೆ, ಯಾರು ನಿಜವಾಗ್ಲೂ ದೇವರೇ ಆಗೋಗ್ತಾರೆ ಹೇಳಪ್ಪ ಅಂತ. ಅದಕ್ಕೆ ಶಿಷ್ಯ ಹೇಳ್ತಾನೆ, ಭಗವಂತ ಸೃಷ್ಟಿ ಮಾಡಿರುವಂತಹ ವಸ್ತುಗಳನ್ನ ಇಷ್ಟಪಡೋರು ಯಾವುದೇ ಕಾರಣಕ್ಕೂ ದೇವ್ರ ಹತ್ರ ಹೋಗೋಕ್ಕಾಗಲ್ಲ, ದೇವ್ರಾಗಕ್ಕಾಗಲ್ಲ. ಭಗವಂತನ್ನೇ ಯಾರು ಪೂಜೆ ಮಾಡ್ತಾರೋ, ಅವನ ವಸ್ತುಗಳಿಗಿಂತ ಅವನನ್ನೇ ಯಾರು ಪೂಜೆ ಮಾಡ್ತಾರೋ ಅವರೇ ದೇವ್ರ ಹತ್ರ ಹೋಗೋಕ್ಕಾಗೋದು. ಅಂದರೆ ಎರಡನೇ ಥರ ಜನ ಯಾರು ಮುಕ್ತಿಗೋಸ್ಕರ, ಯಾರು ನೆಮ್ಮದಿಗೋಸ್ಕರ ಕಷ್ಟಪಡ್ತಾ ಇರ್ತಾರೋ, ಆಸೆ ಪಡ್ತಾ ಇರ್ತಾರೋ ಅವರೇ ಭಗವಂತನ ಹತ್ರ ಹೋಗೋದು, ಅವರೇ ಭಗವಂತನ ಜೊತೆ ಒಂದಾಗೋದು ಅಂತ ಶಿಷ್ಯ ಹೇಳ್ತಾನೆ. ಈ ಮಾತನ್ನು ಕೇಳ್ಬಿಟ್ಟು ಗುರುಗಳು ಹೇಳ್ತಾರೆ, ಈ ಎರಡೂ ಥರ ಜನ ದೇವ್ರ ಹತ್ರ ಹೋಗೋಕ್ಕಾಗಲ್ಲ, ಇಬ್ರಿಗೂ ಮುಕ್ತಿ ಸಿಗಲ್ಲ, ಇಬ್ರಿಗೂ ಮೋಕ್ಷ ಸಿಗಲ್ಲ. ಈ ಎರಡೂ ಥರ ಜನ ಮತ್ತೆ ಮತ್ತೆ ಜನ್ಮಗಳನ್ನ ಹೊತ್ಕೊಂಡು ಬರ್ತಾನೆ ಇರ್ತಾರೆ. ಯಾಕೆ ಅಂದರೆ ಇಬ್ಬರಿಗೂ ಆಸೆ ಇದೆ. ಒಂದು ಟೈಪ್ ಆಫ್ ಜನಗಳಿಗೆ ಭಗವಂತ ಸೃಷ್ಟಿ ಮಾಡಿರುವಂತಹ ವಸ್ತುಗಳ ಮೇಲೆ ಆಸೆ ಆದರೆ, ಇನ್ನೊಂದು ಟೈಪ್ ಆಫ್ ಜನಗಳಿಗೆ ಭಗವಂತನ ಹತ್ರ ಹೋಗಬೇಕು, ಮೋಕ್ಷ ಪಡ್ಕೋಬೇಕು, ಮುಕ್ತಿ ಸಿಗಬೇಕು ಅನ್ನೋ ಆಸೆ ಇರುತ್ತೆ.
ಇವರಿಬ್ಬರಿಗೂ ಆಸೆ ಇರೋ ಕಾರಣ ಇವರಿಬ್ಬರೂ ಮುಕ್ತಿ ತಗೊಳಕ್ ಆಗೋದಿಲ್ಲ ಅಂತ ಹೇಳ್ತಾರೆ. ಯಾರ ಮನಸ್ಸಲ್ಲಿ ಆಸೆ ಇರುತ್ತೋ ಅವರು ಪರಿಪೂರ್ಣ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಅವ್ರಿಗೆ ಇನ್ನೂ ಏನೋ ಪಡ್ಕೋಬೇಕು ಪಡ್ಕೋಬೇಕು ಅಂತ ಜೀವನ ಪರ್ಯಂತ ಅವ್ರಿಗೆ ಕೊರಿತಾನೆ ಇರುತ್ತೆ. ಅವ್ರು ಯಾವುದೇ ಕಾರಣಕ್ಕೂ ಭಗವಂತನ ಹತ್ರ ಹೋಗೋಕ್ಕೆ ಸಾಧ್ಯ ಇಲ್ಲ. ಹಾಗಾದರೆ ಮೂರನೇ ಥರ ಜನ ಯಾರು ಅಂತ ಶಿಷ್ಯ ಕೇಳ್ತಾನೆ. ಅದಕ್ಕೆ ಗುರುಗಳು ಹೇಳ್ತಾರೆ, ಮೂರನೇ ತರಹದ ಜನ ಭಗವಂತನ ಬಗ್ಗೆ ಕಂಪ್ಲೀಟಾಗಿ ತಿಳ್ಕೊಂಡಿರ್ತಾರೆ. ಅವರು ಭಗವಂತನ ಥರನೇ ಬದುಕೋದಕ್ಕೆ ಶುರು ಮಾಡ್ತಾರೆ. ತನು ಮನದಲ್ಲೆಲ್ಲ ಭಗವಂತನೇ ಇರೋದ್ರಿಂದ ಕೊನೆಗೊಂದಿನ ಅವರು ಭಗವಂತನ ಜೊತೆ ಒಂದಾಗ್ಬಿಡ್ತಾರೆ. ಶಿಷ್ಯ ಕೇಳ್ತಾನೆ, ಭಗವಂತನ ಥರ ಬದುಕೋದು ಅಂದರೆ ಹೆಂಗೆ, ಭಗವಂತ ಹೆಂಗಿರ್ತಾನೆ? ಅದಕ್ಕೆ ಗುರುಗಳು ಹೇಳ್ತಾರೆ, ಭಗವಂತ ಸದಾ ಶಾಂತವಾಗಿರ್ತಾನೆ, ತುಂಬ ಸಿಂಪಲ್ ಆಗಿರ್ತಾನೆ, ಅವನು ಯಾವುದಕ್ಕೂ ಆಸೆ ಪಡೋದಿಲ್ಲ, ಅವನು ಕೆಲಸಗಾರ ಅಲ್ಲ, ಅವನು ಮಾಡಬೇಕಾಗಿರೋದು ಏನೂ ಇಲ್ಲ, ಅವನು ಸದಾ ಆನಂದದಲ್ಲಿರ್ತಾನೆ, ಅವನಿಗೆ ಬರಬೇಕಾಗಿರೋದು ಹೋಗಬೇಕಾಗಿರೋದು ಏನೂ ಇಲ್ಲ, ಅವನು ಎಲ್ಲರನ್ನೂ ಒಂದೇ ರೀತಿ ನೋಡ್ತಾನೆ, ಅವನು ಒಂದು ಮಣ್ಣಿನ ಹಿಂಟೆ, ಒಂದು ಚಿನ್ನದ ತುಂಡು, ಒಂದು ಬೊಗಸೆಯ ನೀರು ಎಲ್ಲವನ್ನು ಒಂದೇ ರೀತಿ ನೋಡ್ತಾನೆ. ಇಡೀ ವಿಶ್ವದಲ್ಲಿ ನನ್ನನ್ನು ಬಿಟ್ಟು ಮತ್ತೊಬ್ಬರಿಲ್ಲ ಅಂತ ತಿಳ್ಕೊಂಡಿರ್ತಾನೆ. ಭಗವಂತ ಸುಮ್ಮನೆ ಇದ್ರೆ ಸಾಕು, ಅವನ ಸುತ್ತಲೂ ಇರುವಂತಹ ಪ್ರಕೃತಿ ಪ್ರಪಂಚ ತನ್ನಕ್ಕೆ ತಾನೇ ಕೆಲಸ ಮಾಡ್ತಾ ಇರುತ್ತೆ. ಇದನ್ನೆಲ್ಲ ಕೇಳಿದ್ಮೇಲೆ ಶಿಷ್ಯ ಹೇಳ್ತಾನೆ, ಒಬ್ಬ ದೇಹ ಹೊತ್ತಿರುವಂತಹ ಮನುಷ್ಯ ಭಗವಂತನ ಥರ ಬದುಕೋದಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದ್ರೆ ಈ ದೇಹ ಪ್ರಕೃತಿಯ ಗುಣಗಳಿಗೆ ಒಳಪಟ್ಟಿದ್ದು. ಈ ಪ್ರಪಂಚದಲ್ಲಿ ಇದ್ಕೊಂಡು ಕೆಲಸ ಮಾಡದಂತೆ ಹೇಗೆ ಬದುಕೋದಕ್ಕೆ ಸಾಧ್ಯ? ಭಗವಂತನ ಥರ ಸದಾ ಆನಂದದಲ್ಲೇ ಇರೋದಕ್ಕೆ ಹೇಗೆ ಸಾಧ್ಯ? ಈ ದೇಹದ ಜೊತೆಗೆ ನೋವು ಸಹ ಜೊತೆ ಜೊತೆಯಲ್ಲೇ ಬರುತ್ತೆ, ಮುಪ್ಪು ಸಹ ಬರುತ್ತೆ. ಇದೆಲ್ಲ ಇದ್ಕೊಂಡು ಭಗವಂತನ ಥರ ಹೇಗೆ ಬದುಕೋದಕ್ಕೆ ಸಾಧ್ಯ ಅಂತ ಶಿಷ್ಯ ಕೇಳ್ತಾನೆ. ಅದಕ್ಕೆ ಗುರುಗಳು ಹೇಳ್ತಾರೆ, ಈ ಮೂರನೇ ಥರ ಜನ ತಮ್ಮ ಅಸ್ತಿತ್ವವನ್ನು ದೇಹದಲ್ಲಿಟ್ಟಿರೋದಿಲ್ಲ. ನಾನು ದೇಹ ಅಂತ ಅವ್ರು ತಿಳ್ಕೊಂಡಿರಲ್ಲ, ಅಥವಾ ನಾನು ಮನಸ್ಸು, ನಾನು ಬುದ್ಧಿ, ನಾನು ಅಹಂಕಾರ ಅಂತಲೂ ಅವ್ರು ತಿಳ್ಕೊಂಡಿರಲ್ಲ. ನಾನೇ ಬೇರೆ, ಇವಿಷ್ಟೂ ಬೇರೆ ಅಂತ ಅವ್ರು ತಿಳ್ಕೊಂಡಿರ್ತಾರೆ. ಇವೆಲ್ಲ ದಿನಾಗ್ಲೂ ಚೇಂಜ್ ಆಗುತ್ತೆ, ಹಾಳಾಗುತ್ತೆ ಅಂತ ಅವ್ರಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಅದಕ್ಕೋಸ್ಕರ ಇವುಗಳಿಂದ ಆಗ್ತಾ ಇರುವಂತಹ ಕೆಲಸವನ್ನು ನಾನು ಮಾಡ್ತಾ ಇದ್ದೀನಿ ಅಂತ ಅವ್ರು ಯಾವತ್ತೂ ತಿಳ್ಕೊಳ್ಳಲ್ಲ. ದೇಹ ತನ್ನ ಪಾಡಿಗೆ ತಾನು ಕೆಲಸ ಮಾಡ್ತಿದೆ ಅಂತಲೇ ತಿಳ್ಕೊತಾರೆ. ಬುದ್ಧಿ ತನ್ನ ಪಾಡಿಗೆ ತಾನು ಓಡ್ತಾ ಇದೆ, ನಾನು ಅದ್ರ ಜೊತೆ ಇಲ್ಲ, ನಾನು ಸಪ್ರೇಟ್ ಆಗಿದ್ದೀನಿ, ನಾನು ಅನ್ಟಚ್ಡ್, ನಾನೇನೂ ಮಾಡ್ತಾ ಇಲ್ಲ ಅಂತ ಅವ್ರು ತಿಳ್ಕೊಂಡಿರ್ತಾರೆ. ಹೀಗೆ ಯಾವುದಕ್ಕೂ ಆಸೆ ಪಡದೆ ಕಂಪ್ಲೀಟ್ ಪರ್ಸನ್ ಥರ ಯಾರು ಬದುಕ್ತಾ ಇರ್ತಾರೋ ಅವರ ಮನಸ್ಸು, ದೇಹ, ಬುದ್ಧಿ ಎಲ್ಲ ಕರಗಿದ ಮೇಲೆ ಅವರು ಭಗವಂತ ಒಂದೇ ಆಗ್ಬಿಡ್ತಾರೆ. ಯಾರು ಈ ರೀತಿ ಭಗವಂತನಲ್ಲಿ ಲೀನ ಆಗ್ಬಿಡ್ತಾರೋ ಅವ್ರಿಗನ್ಸುತ್ತೆ, ಇಷ್ಟು ದಿನ ನಾನು ಪೂಜೆ ಮಾಡ್ತಿದ್ದಿದ್ದು ನನ್ನನ್ನೇ, ಇಷ್ಟು ದಿನ ನಾನು ಧ್ಯಾನ ಮಾಡ್ತಿದ್ದು ನನಗೋಸ್ಕರನೇ, ಇಷ್ಟು ದಿನ ನಾನು ಹುಡುಕ್ತಾ ಇದ್ದಿದ್ದು ನನ್ನನ್ನೇ ಅಂತ ಗೊತ್ತಾದ್ಮೇಲೆ ಅವರು ಎಲ್ಲ ತಮ್ಮ ಪೂಜೆ, ಪುನಸ್ಕಾರ, ಧ್ಯಾನ ಎಲ್ಲ ನಿಲ್ಲಿಸ್ಬಿಡ್ತಾರೆ. ಎಲ್ಲ ನಿಲ್ಲಿಸಿ ಭಗವಂತನ ಥರನೇ ಬದುಕೋದಕ್ಕೆ ಶುರು ಮಾಡ್ತಾರೆ.
ಭಗವಂತ ಯಾರಿಗಾರು ಪೂಜೆ ಮಾಡ್ತಾನ? ಯಾರಿಗೋಸ್ಕರ ಆದ್ರೂ ಧ್ಯಾನ ಮಾಡ್ತಾನ? ಏನಾದ್ರು ಆಸೆ ಪಡ್ತಾನ? ಏನೂ ಮಾಡಲ್ವಲ್ಲ. ಅದೇ ರೀತಿ ಇವರು ಕೂಡ ಏನೂ ಮಾಡೋದಿಲ್ಲ. ಹಾಗಂತ ಇದೆಲ್ಲ ಬರೀ ಬಾಯಿ ಮಾತಲ್ಲಿ ಹೇಳ್ತಿರೋವಂಥದ್ದಲ್ಲ. ನಮ್ಮ ಭಾರತದಲ್ಲಿ ಈ ಥರ ಸಾಧನೆ ಮಾಡಿದವರು ಬಹಳಷ್ಟು ಜನ ಇದ್ದಾರೆ. ಈ ವಿಡಿಯೋ ಕೇಳಿದ್ಮೇಲೆ ನಿಮಗೆ ಬಹಳಷ್ಟು ಕ್ವಶನ್ಸ್ ಬರ್ಬೋದು, ನಾನು ಹೇಳೋದನ್ನು ಅಪೋಸು ಮಾಡ್ಬೋದು. ಆದರೆ ನಾನು ಇಲ್ಲಿ ಹೇಳ್ತಾ ಇರೋದು ಜ್ಞಾನ ಮಾರ್ಗದ ಬಗ್ಗೆ. ನಿಮಗೆ ಗೊತ್ತಿರೋ ಹಾಗೆ ದೇವರನ್ನ ಹುಡ್ಕೋದಕ್ಕೆ 4 ದಾರಿಗಳಿದೆ. ಕರ್ಮಯೋಗ, ಜ್ಞಾನಯೋಗ, ಭಕ್ತಿ ಯೋಗ ಮತ್ತು ರಾಜಯೋಗ ಅಂತ. ಅವರವರ ಸ್ವಭಾವಕ್ಕೆ ತಕ್ಕ ಹಾಗೆ ಅವರು ಯಾವ ಮಾರ್ಗ ಬೇಕು ಅನ್ನೋದು ಸೆಲೆಕ್ಟ್ ಮಾಡ್ಕೋಬೋದು. ಇವೆಲ್ಲ ಮಾರ್ಗಗಳು ಬೇರೆ ಆದರೂ ಗುರಿ ಒಂದೇ, ಭಗವಂತನ ಹುಡ್ಕೋದು, ಭಗವಂತನ ಜೊತೆ ಒಂದಾಗೋದು. ನಿಮಗೆ ಈ ರೀತಿ ಕಂಟೆಂಟ್ಸ್ ಇಷ್ಟ ಆಗ್ತಾ ಇದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಈ ಥರ ಬಹಳಷ್ಟು ವೀಡಿಯೋಗಳು ಮಾಡಿದ್ದೇನೆ. ನನ್ನ ಚಾನಲ್ ವಿಸಿಟ್ ಮಾಡಿ, ಅದರಲ್ಲಿ ನೋಡಿ. ಈ ಥರ ಟಾಪಿಕ್ ಬಗ್ಗೆ ಇಂಟ್ರೆಸ್ಟ್ ಇರೋರಿಗೆ ಇದನ್ನು ಶೇರ್ ಮಾಡಿ. ನಿಮ್ದೇನಾದ್ರು ಕ್ವಶನ್ಸ್ ಇದ್ದರೆ ಕಮೆಂಟ್ ಮಾಡಿ. Thank you.